ರಾಜ್ಯ ಸರ್ಕಾರ ಹೊಸ ನಿಯಮ ಪ್ರಕಾರ ಪಡಿತರ ಚೀಟಿದಾರರಿಗೆ ಅಕ್ಕಿ ಪಡೆಯಲು ಗೋಣಿಚೀಲ ಉಚಿತವಾಗಿ ನೀಡುವ ನಿರಾಕರಣೆ, ನಕಲಿ ದಾಖಲೆ ಮತ್ತು ಅನರ್ಹರಿಗೆ ದಿಢೀರ್ ಕ್ರಮ ಜಾರಿಯಾಗುತ್ತಿದೆ. ಏನೆಂದರೆ ನಕಲಿ ಅಂದರೆ ಪಡಿತರ ಚೀಟಿ ಕಾರ್ಡುಗಳು ರದ್ದುಪಡಿಸಲಾಗುತ್ತಿದೆ. ಸರ್ಕಾರದ ಆದೇಶದ ಪ್ರಕಾರ ಅನರ್ಹರಿಗೆ ಮಾತ್ರ ಪಡಿತರ ಚೀಟಿ. ಅಂದರೆ ಸರ್ಕಾರ ಆದೇಶದ ಪ್ರಕಾರ ರೇಷನ್ ಕಾರ್ಡ್ ಇನ್ಮುಂದೆ ಅಕ್ಕಿ ಪಡೆಯಲು ಗೋಣಿ ಚೀಲ ಉಚಿತವಾಗಿ ನೀಡುವುದಿಲ್ಲ. ಏಕೆಂದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಚೀಲು ನ್ಯಾಯಬೆಲೆ ಅಂಗಡಿಯೊಂದರಲ್ಲಿ ವೈರಲ್ ಆಗಿದ್ದ ವಿಡಿಯೋ ಕಾರಣ. ಏನೆಂದರೆ ಸಾರ್ವಜನಿಕರಲ್ಲಿ ತಪ್ಪು ಕಲ್ಪನೆ ಮೂಡಿದ್ದು ಅಂಗಡಿ ಮಾಲೀಕರ ಮೇಲೆ ತೀವ್ರ ಆರೋಪಗಳನ್ನು ಮಾಡಲ್ಪಟ್ಟಿದೆ. ದಕ್ಷಿಣ ಕನ್ನಡ ಜಿಲ್ಲಾ ಸರ್ಕಾರಿ ಪಡಿತರ ವಿತರಕರ ಸಂಘದ ಅಧ್ಯಕ್ಷ ಕೇಶವಮೂರ್ತಿ ಸ್ಪಷ್ಟನೆ ನೀಡಿದ್ದು, ಇದು ಸರ್ಕಾರದ ಮಾಹಿತಿ ಅಲ್ಲ ಎಂದು ಹೇಳಿದ್ದಾರೆ, ಅಂದರೆ ತಿಳಿಸಿದ್ದಾರೆ. ಇತ್ತೀಚೆಗೆ ನಕಲಿ ದಾಖಲೆಗಳನ್ನು ಬಳಸಿಕೊಂಡು BPL ಕಾರ್ಡ್ಗಳನ್ನು ಪಡೆದ ಪ್ರಕರಣವನ್ನು ಬೆಳಕಿಗೆ ಬಂದಿದೆ. ಸರ್ಕಾರವು ಅಂತಹ BPL ಕಾರ್ಡ್ಗಳನ್ನು ಮತ್ತು APLಗೆ ವರ್ಗಾವಣೆ ಮಾಡುವ ಕಾರ್ಯವನ್ನು ಮುಂದುವರಿಸಿದೆ. ಅನರ್ಹ ವ್ಯಕ್ತಿಗಳು ಪಡೆದ ಎಲ್ಲ ರೀತಿಯ ಪಡಿತರ ಚೀಟಿ ಅಂದರೆ ರೇಷನ್ ಕಾರ್ಡು ಕೂಡ ರದ್ದುಪಡಿಸುವ ಮಹತ್ವದ ಪ್ರಕಾರ ಜಾರಿಯಲ್ಲಿದೆ. ನ್ಯಾಯಬೆಲೆ ಅಂಗಡಿಗಳಿಗೆ ಸರ್ಕಾರ ಲಾಭಾಂಶವನ್ನು ಪ್ರತಿ ಕ್ವಿಂಟಲ್ಗೆ 56 ರೂಪಾಯಿ ನಿಗದಿಪಡಿಸಿದ್ದು, ಇದರೊಳಗೆ 36 ರೂಪಾಯಿ ನಗದು ರೂಪಾಯಿಯನ್ನು ಮತ್ತು ಉಳಿದ 20 ರೂಪಾಯಿಗಳನ್ನು ಗೋಣಿ ಚೀಲಗಳ ರೂಪದಲ್ಲಿ ನೀಡಲಾಗುತ್ತಿದೆ. ಈಗಿನ ನಿಯಮ ಪ್ರಕಾರ ನ್ಯಾಯಬೆಲೆ ಅಂಗಡಿದಾರರು ಗ್ರಾಹಕರಿಗೆ ಗೋಣಿ ಚೀಲ ಉಚಿತವಾಗಿ ನೀಡಬೇಕಾಗಿಲ್ಲ. ಗೋಣಿ ಚೀಲ ನೀಡುವ ಕ್ರಮ ಹಿಂತೆಗೆಸಲಾಗಿದೆ. ಸ್ಪಷ್ಟೀಕರಣ ಅಂದರೆ ಮಾಜಿ ಆಹಾರ ಸಚಿವ UT Khader ಅವರು APL ಕಾರ್ಡ್ದಾರರಿಗೂ ಹೆಚ್ಚುವರಿಯಾಗಿ ಅಕ್ಕಿ ವಿತರಣೆ ಮಾಡುವಂತೆ ಶೇಕಡ 10ರಷ್ಟು ಹೆಚ್ಚು ಒತ್ತಾಯ ಮಾಡಿದ್ದಾರೆ. ಆದರೆ ಈಗಿನ ನಿಯಮಗಳು ಈ ನಿರ್ಧಾರಕ್ಕೆ ವಿರುದ್ಧವಾಗಿ ದಿಕ್ಕು ತೋರಿಸಿದೆ. ಆದಾಗ್ಯೂ ಅಂದರೆ ಕೆಲ ಕಡೆ ಅಂಗಡಿಯ ಮಾಲೀಕರು ತಮ್ಮ ಗ್ರಾಹಕರ ನಡುವಿನ ವಿವಾದಗಳು ಹೆಚ್ಚಾಗುತ್ತಿವೆ. ಕೆಲವು ಗ್ರಾಹಕರು ಅಂಗಡಿ ಮಾಲೀಕರ ಮೇಲೆ ದಬ್ಬಾಳಿಕೆ ನಡೆಸುತ್ತಿದ್ದ ಸಂದರ್ಭದಲ್ಲಿ ದಾಖಲೆಯಾಗಿದೆ. ಇಂತಹ ಘಟನೆಗಳಿಗೆ ಸರ್ಕಾರವೇ ತೀವ್ರ ಕ್ರಮ ಕೈಗೊಳ್ಳಬೇಕೆಂಬುದು ಸಾರ್ವಜನಿಕರು ಮತ್ತು ಪ್ರತಿನಿಧಿಗಳು ಒತ್ತಾಯಿಸುತ್ತಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.